ವಿದ್ಯಾರ್ಥಿಗಳು, ಒಂಬತ್ತನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ವೃತ್ತಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಪ್ರಮೇಯ ಹನ್ನೆರಡು ಪಾಯಿಂಟ್ ಒಂಬತ್ತರ ತನಕ ನೋಡಿದ್ವಿ. ಈ ವಿಡಿಯೋದಲ್ಲಿ ಹನ್ನೆರಡು ಪಾಯಿಂಟ್ ಹತ್ತರ ಒಂದು ಪ್ರಮೇಯವನ್ನು ತಗೊಂಡಿದ್ವಿ. ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು, ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡ ಅಂದರೆ ಎ ಮತ್ತು ಬಿ ಅಂತ ಇಟ್ಕೊಳ್ಳೋಣ. ಈ ರೇಖಾಖಂಡದ ಒಂದೇ ಬದಿಯಲ್ಲಿರುವ ಎರಡು ಬಿಂದುಗಳಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಅಂತ ಕೇಳಿದ್ದಾನೆ. ಅಂದರೆ ಎರಡೂ ಕೂಡ ನಮಗೆ ಸಮನಾಗಿರ್ತಕ್ಕಂಥ ಕೋನಗಳು ಇದ್ದದ್ದೇ ಆದರೆ ಆ ನಾಲ್ಕು ಬಿಂದುಗಳು, ಅಂದರೆ ವೃತ್ತದ ಮೇಲಿರ್ತಕ್ಕಂಥ ನಾಲ್ಕು ಬಿಂದುಗಳು ಇದ್ದಾವೆ, ಅವು ವೃತ್ತದ ಮೇಲಿರ್ತವೆ ಅಂತಕ್ಕಂಥದ್ದನ್ನು ತೋರಿಸಿ ಅಂತ ಕೇಳ್ತಾನೆ. ಈ ಉದಾಹರಣೆಗೆ ನಮಗೆ ಗೊತ್ತಿರೋ ಹಾಗೆ ಎರಡು ಬಾಹ್ಯ ಬಿಂದುಗಳನ್ನು ಅಥವಾ ಎರಡು ರೇಖಾಖಂಡಗಳನ್ನು ತಗೊಂಡ್ರೆ ಈ ರೇಖಾಖಂಡಗಳಿಗೆ ನಾವು ಲಂಬವನ್ನು ಎಳ್ಕೊಂಡಾಗ ಈ ಲಂಬ ಇರ್ತಕ್ಕಂಥದ್ದು ಒಂದು ಬಿಂದುವಿನಲ್ಲಿ ಎರಡು ಲಂಬಗಳು ಛೇದಿಸ್ತಕ್ಕಂಥದ್ದು. ಅವನ್ನು ನಾವೇನು ಮಾಡ್ಬೋದು ಅಂತಂದೇಳಿದರೆ ಈ ಸಿ ಮುಖಾಂತರ ಮತ್ತು ಎ ಮುಖಾಂತರ ಬಿ ಮುಖಾಂತರ ಹಾದು ಹೋಗುವ ಹಾಗೆ ವೃತ್ತಗಳನ್ನು ಎಳೀಬೋದು ಅಂತಕ್ಕಂಥದ್ದನ್ನು ಪರಿವೃತ್ತದಲ್ಲಿ ನಾವು ನೋಡಿದ್ದೀವಿ. ಅಂದಮೇಲೆ ಇಲ್ಲಿ ಮೂರು ಬಿಂದುಗಳಿದ್ದಾಗ ಇನ್ನೊಂದು ಬಿಂದು ನಮಗೆ ಡಿ ಬಿಂದು ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಅದನ್ನು ನಾವು ತೋರಿಸ್ಬೇಕಾದ ತೋರಿಸೋದಕ್ಕೆ ನಮಗೆ ಮೂರು ಪ್ರಕರಣಗಳಿದ್ದಾವೆ. ಒಂದು ವೃತ್ತದ ಒಳಭಾಗದಲ್ಲಿ, ವೃತ್ತದ ಮೇಲೆ, ವೃತ್ತದ ಹೊರಗಿನ ಬಿಂದುವಿನಲ್ಲಿ. ವೃತ್ತದ ಮೇಲಿರ್ತಕ್ಕಂಥ ಬಿಂದುವಿನ ಅವಶ್ಯಕತೆ ನಮಗಿರೋದಿಲ್ಲ. ಯಾಕೆ ಅಂತಂದು ಹೇಳಿದರೆ ಎ ಬಿ ಸಿ ಡಿ ವೃತ್ತದೇ ಇದ್ದಾಗ ಅದನ್ನು ಸಾಧನೆ ಮಾಡ್ತಕ್ಕಂಥದ್ದು ಬೇಕಿಲ್ಲ. ನಾವು ವೃತ್ತದ ಒಳಗೆ ಮತ್ತು ಹೊರಗೆ ಇರ್ತಕ್ಕಂಥ ಸಾಧನೆಯನ್ನು ನೋಡೋಣ. ಒಂದೊಂದನ್ನೇ ನಾನು ತಗೊಳ್ತಾ ಹೋಗ್ತೀನಿ. ಇದರಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ದತ್ತ ಏನು ಕೊಟ್ಟಿದ್ದಾನೆ? ದತ್ತದಲ್ಲಿ ಎ ಕಮ ಬಿ ಸಿಗಳು ವೃತ್ತದ ಮೇಲಿನ ಬಿಂದುಗಳು ಹಾಗೂ ಎರಡು ಕೋನಗಳು ಕೊಟ್ಟಿರೋದ್ರಿಂದ ಅದರಲ್ಲಿ ಇನ್ನೊಂದು ಕೋನವನ್ನು ನಾನು ತಗೊಳ್ತೀನಿ. ಇಲ್ಲಿಂದ ಒಂದು ವೃತ್ತದ ಒಳಭಾಗದ ಫಸ್ಟ್ ತಗೊಳ್ತೀನಿ. ಇಲ್ಲಿ ಡಿ ಅಂತ ಇಟ್ಕೊಳ್ತೀನಿ. ಸಿ ಕೋನ ಮತ್ತು ಡಿ ಕೋನ, angle A C B is equal to angle A D B, ಎರಡು ಕೋನಗಳು ಸಮ. ನೆಕ್ಸ್ಟ್ ಬಂತು ಸಾಧನೆಯ ಏನು ತೋರಿಸ್ಬೇಕಪ್ಪ ಅಂದರೆ ಸಾಧನೀಯದಲ್ಲಿ ಎ ಬಿ ಸಿ ಮತ್ತು ಡಿ ಬಿಂದುಗಳು ವೃತ್ತೀಯ ಬಿಂದುಗಳಾಗಿವೆ. ಅಂದರೆ ವೃತ್ತದ ಮೇಲೇ ಇದ್ದಾವೆ ಅಂತಕ್ಕಂಥದ್ದನ್ನು ತೋರಿಸ್ಬೇಕು. ಅದಕ್ಕೆ ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ಏನು ರಚನೆ ಮಾಡೋದು ಅಂದರೆ, ಈ ಎ ಡಿಯನ್ನು ಈ ವೃದ್ಧಿಸಿಬಿಟ್ಟು ಈ ಬಿಂದುವಿನಲ್ಲಿ ತಗೊಳ್ಳೋಣ, ಈ ಬಿಂದುವಿನಲ್ಲಿ. ಹಾಗೆಯೇ ಈ ಬಿಂದುವನ್ನು ಬಿಗೆ ಸೇರಿಸಿಬಿಡೋಣ. ಅಂದರೆ ಎ ಡಿಯನ್ನು ಈವರೆಗೆ ವೃದ್ಧಿಸಿ ಇಯನ್ನು ಈವರೆಗೆ ವೃದ್ಧಿಸಿ ಇ ಡಿಯನ್ನು ಕರೆಕ್ಟಾಗಿ ಬರ್ಕೊಳ್ತೀನಿ ನಾನು, ಇ ಬಿಯನ್ನು ಸೇರಿಸಿದೆ. ಇದು ಒಂದಾಯಿತು. ಹಾಗಾದರೆ ಸಾಧನೆ angle A C B is equal to angle A D B. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದು ದತ್ತಾಂಶದಲ್ಲಿ ಬಂದಿರತಕ್ಕಂಥದ್ದಾಗಿದೆ. ಇನ್ನೊಂದು angle A C B is equal to ಈ ಕೋನ A C B A E B, ಇದು ಎರಡು ಅಂತ ತಗೊಳ್ಳೋಣ. ಇದು ಒಂದೇ ವೃತ್ತಖಂಡದ ಒಳಗಿನ ಕೋನಗಳು ಸಮ ಅಂತಕ್ಕಂಥದ್ದಕ್ಕೆ ಹಿಂದಿನ ಪ್ರಮೇಯದಲ್ಲಿ ನೋಡಿದ್ದೀವಿ. ಅದರ ಪ್ರಕಾರ ಇವೆರಡೂ ಕೂಡ ಸಮ ಆಯಿತು. ಇಲ್ಲಿ ನಮಗೆ ಎಡಗಡೆ ಭಾಗ ಸಮ ಇದೆ ಅಂದಮೇಲೆ ಬಲಗಡೆ ಭಾಗನೂ ಕೂಡ ಸಮ ಇರುತ್ತೆ. ಒಂದು ಮತ್ತು ಎರಡರಿಂದ angle A D B is equal to angle A B, ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಇನ್ನೊಂದು angle A D B angle A D B is equal to ಇಲ್ಲಿ ಈ ಕೋನ ಮತ್ತು ಇದನ್ನು ಆ್ಯಂಗಲ್ ಒನ್ ಅಂತ ತಗೊಳ್ಳೋಣ. ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ ಅಂತಕ್ಕಂಥದ್ದನ್ನು ನಾವು ತ್ರಿಭುಜದ ಪ್ರಮೇಯದಲ್ಲಿ ನೋಡಿದ್ದೀವಿ. ಅದನ್ನು ನಾನು ಇಲ್ಲಿ ಬರ್ಕೊಳ್ತೀನಿ. Angle A E B plus angle one. ಹಾಗೆಯೇ ಎ ಇ ಬಿ ಬದಲು ಎ ಡಿ ಬಿ ಬರ್ಕೋಬೋದು. A D B is equal to angle A D B angle one. ಯಾವುದರಿಂದ? ಮೂರರಿಂದ. ಯಾಕೆಂದರೆ ಎರಡೂ ಕೋನಗಳು ಸಮ ಆಗಿರೋದ್ರಿಂದ. A D B A D B cancel ಆದರೆ angle one is equal to zero. Angle one is equal to zero ಅಂದರೆ ಯಾವಾಗ ಆಗುತ್ತೆ? ಈ ಬಿಂದು ಡಿ ಬಿಂದು ಎರಡೂ ಸಮನಾಗಿದ್ದಾಗ ಮಾತ್ರ ಆಗ್ತಕ್ಕಂಥದ್ದು. ಆದ್ದರಿಂದ ಇದು ಇ ಮತ್ತು ಡಿ ಬಿಂದುಗಳು ಐಕ್ಯವಾದರೆ ಮಾತ್ರ ಸಾಧ್ಯ. ಅದರಿಂದ ಎ, ಬಿ, ಸಿ ಮತ್ತು ಡಿ ಬಿಂದುಗಳು ವೃತ್ತಿಯಲ್ಲಿವೆ, ಅಂದರೆ ವೃತ್ತದ ಮೇಲೆ ವೃತ್ತೀಯ ಬಿಂದುಗಳಾಗಿವೆ ಅಂತ ತಗೋಣ. ವೃತ್ತೀಯ ಬಿಂದುಗಳಾಗಿವೆ. ಇದು ಫಸ್ಟ್ನೇ ಪ್ರಕರಣದಲ್ಲಿ, ಅಂದರೆ ವೃತ್ತದ ಒಳಭಾಗದಲ್ಲಿದ್ದಾಗ. ಇದನ್ನೇ ಹೊರಭಾಗದಲ್ಲಿ ತಗೊಂಡ್ರೆ ನೋಡೋಣ ಅದೇ ಏನಾಗುತ್ತೆ ಅಂತಕ್ಕಂಥದ್ದನ್ನು. ಇದನ್ನು ಸ್ವಲ್ಪ ಅಳಿಸ್ಬಿಡ್ತೀನಿ ಇದನ್ನು. ಈಗ ಈ ಬಿಂದುವನ್ನು, ಅಂದರೆ ಎ ಇಂದ ಹೊರಗಡೆ ಬಿಂದುವನ್ನು ತಗೊಳ್ಳೋಣ. ಇದನ್ನು ಇಲ್ಲಿಗೆ ಸೇರಿಸ್ಕೊಳ್ಳೋಣ. ಇದನ್ನು ಡಿ ಬಿಂದು, ಇದು ಇ ಬಿಂದು ಇಲ್ಲಿ ಸೇರಿರ್ತಕ್ಕಂಥದ್ದು. ರಚನೆಯನ್ನು ಏನು ಮಾಡ್ಕೊಂಡಿದ್ವಿ ಪ್ರಕರಣ ಎರಡರಲ್ಲಿ? ಪ್ರಕರಣ ಎರಡರಲ್ಲಿ ರಚನೆ ವೃತ್ತದ ಮೇಲೆ ಈ ಬಿಂದುವನ್ನು ಗುರುತಿಸಿ. ನಾನು ಆಗಲೇ ಹೊರಗಡೆ ಎಳ್ಕೊಂಡಿದ್ದೀನಿ, ಅದು ಮಾಮೂಲಿಯಾಗಿ ಅಳೆದಿರ್ತಕ್ಕಂಥದ್ದು. ಇ ಬಿಯನ್ನು ಸೇರಿಸಿದೆ. ನೆಕ್ಸ್ಟ್ ಬಂತು ಸಾಧನೆ ಮಾಮೂಲಿಯಾಗಿರ್ತಕ್ಕಂಥದ್ದೇ, ನಾವು ಹಳೇದೇನಿದೆಯೋ ಅದೇ ರೀತಿ ತಗೊಳ್ತೀನಿ. Angle A C B is equal to angle A D B ಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದು angle A C B is equal to angle A E B. ಇದನ್ನು ಎರಡು ಅಂತ ತಗೊಳ್ಳೋಣ, ಯಾಕೆಂದರೆ ಒಂದೇ ವೃತ್ತಖಂಡದ ಒಳಗಿನ ಕೋನಗಳು. ಇಲ್ಲಿ ನಾವು ತಗೊಳ್ಳೋದಾದರೆ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಎ ಸಿ ಬಿ ಇದು ಮಾಮೂಲಿ ಮೊದಲನೇ ಕೋನ. ಈಗ ನಾವು ಇಲ್ಲಿ ಎಳ್ಕೊಂಡಿರೋದು ಇ ಬಿಯನ್ನು, ಈ ಕೋನ ಏನಿದೆಯೋ A C B A E B ಕೋನ. ಆಮೇಲೆ ಇದನ್ನು ಆ್ಯಂಗಲ್ ಒನ್ ಅಂತ ಇಟ್ಕೊಳ್ಳೋಣ. ಓಕೆ, ಇದರಲ್ಲಿ ಆಯಿತು. ಮತ್ತು ಒಂದು ಮತ್ತು ಎರಡರಿಂದ ಏನಾಗುತ್ತೆ ನಮಗೆ? ಬ ಎಡಗಡೆ ಭಾಗ ಸಮ ಇರೋದ್ರಿಂದ ಬಲಗಡೆ ಭಾಗನೂ ಕೂಡ ಸಮ ಆಗುತ್ತೆ. A D B is equal to angle A E B. ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಆಗಲೇ ಏನು ತಗೊಂಡಿದ್ವೋ ಬಾಹ್ಯ ಕೋನವನ್ನು ಅದೇ ರೀತಿಯಾಗಿ ಇಲ್ಲಿ ತಗೊಳ್ಳೋಣ. ಇದನ್ನು ತಗೋತೀನಿ, ಬಾಹ್ಯ ಕೋನ angle A D B is equal to angle A E B plus angle one. ಯಾವುದು? ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮ. ಇದು ನಮಗೆ ಮೊದಲೇ ಇರ್ತಕ್ಕಂಥದ್ದು. ಆಗಿದ್ಮೇಲೆ A D B is equal to angle A D B plus angle one. ಇಲ್ಲಿ ಎ ಡಿ ಬಿ ಮೂರರಿಂದ ನಾವು ತಗೊಳ್ಳೋದಾದರೆ ಅಲ್ಲಿಗೆ ನಮಗೆ ಏನು ಬರುತ್ತೆ ಬೆಲೆ? A D B A D B cancel, ಉಳಿತಕ್ಕಂಥದ್ದು angle one is equal to angle zero. ಯಾವಾಗ ಆಗುತ್ತೆ ಇದು angle D is equal to zero ಅಂದರೆ ಇ ಮತ್ತು ಡಿ ಇ ಮತ್ತು ಡಿ ಬಿಂದುಗಳು ಐಕ್ಯವಾದಾಗ ಇದು ಸಾಧ್ಯ. ಆವಾಗ ಏನಾಗುತ್ತೆ ನಮಗೆ ಎರಡು ಇರ್ತಕ್ಕಂಥದ್ದು ಯಾವ್ಯಾವುದು? ಎ, ಬಿ, ಸಿ ಮತ್ತು ಡಿ ಬಿಂದುಗಳು ವೃತ್ತೀಯ ಬಿಂದುಗಳಾಗಿವೆ. ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟ್. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಹನ್ನೆರಡು ಪಾಯಿಂಟ್ ಹತ್ತರಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಪ್ರಮೇಯ. ಇಲ್ಲಿ ಎರಡು ಪ್ರಕರಣಗಳನ್ನು ನಾವು ತಗೊಂಡಿದ್ದೀವಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.